Eid Milad ಮೆರವಣಿಗೆಯಲ್ಲಿ ಡಿಜೆ ಬಳಸಿರುವುದನ್ನು ವಿರೋಧಿಸಿ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಡಿಸಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿತು. ಪ್ರತಿಭಟನೆಯಲ್ಲಿ ಮಾತನಾಡಿದ ಸಂಘಟನೆಯ ಜಿಲ್ಲಾಧ್ಯಕ್ಷ ರಾಜೇಶ್ ಗೌಡ, ಈದ್ ಮಿಲಾದ್ ಮೆರವಣಿಗೆ ನಡೆಯುವ ಹದಿನೈದು ದಿನ ಹಿಂದೆ ಎಸ್ಪಿ ಡಿಸಿ ನೇತೃತ್ವದಲ್ಲಿ ಶಾಂತಿ ಸಭೆ ನಡೆದಿದೆ. ಆಗ ಡಿಜೆಗೆ ಅವಕಾಶವಿಲ್ಲ ಎಂದು ತೀರ್ಮಾನಿಸಿದ್ರು. ನಿನ್ನೆ ಎಪ್ಪತ್ತರಿಂದ ಎಂಬತ್ತು ಮೂವಿಂಗ್ ಡಿಜೆ ಬಳಕೆ ಮಾಡಿದ್ದಾರೆ. ಹಿಂದೂಗಳಿಗೆ ಪ್ರತ್ಯೇಕ ಕಾನೂನು, ಮುಸ್ಲಿಮರಿಗೆ ವಿಶೇಷ ಕಾನೂನು ಇದೆಯೇ ಎಂದು ಪ್ರಶ್ನೆ ಮಾಡಿದ್ರು. ಚಿತ್ರದುರ್ಗದ ಹಿಂದೂ ಮಹಾಸಭಾ ಗಣಪತಿ ವಿಸರ್ಜನೆಯಲ್ಲಿ ಡಿಜೆ ಹಾಕಲು ಬಿಡಲಿಲ್ಲ. ಜಿಲ್ಲಾಡಳಿತದ ಆದೇಶಕ್ಕೆ ಹಿಂದೂ ಸಂಘಟನೆ ಗೌರವ ನೀಡಿದೆ. ಆದ್ರೆ ನಿನ್ನೆ ಶಿವಮೊಗ್ಗದಲ್ಲಿ ನಡೆದ ಮಿಲಾದ್ ಮೆರವಣಿಗೆಯಲ್ಲಿ ಜಿಲ್ಲಾಡಳಿತಕ್ಕೆ ಗೌರವ ನೀಡಿಲ್ಲ. ಡಿಜೆ ಬಳಕೆ ವಿರುದ್ಧ ಜಿಲ್ಲಾಡಳಿತ ಮೌನ ವಹಿಸಿರುವ ಬಗ್ಗೆ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಆಕ್ಷೇಪಿಸಿದ್ದು, ಇದು ಹಿಂದೂ ಸಮಾಜದ ಮೇಲೆ ನಡೆಯುತ್ತಿರುವ ದಬ್ಬಾಳಿಕೆ, ತಕ್ಷಣ ಸಂಬಂಧಿಸಿದವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವಂತೆ ಡಿಸಿಗೆ ಮನವಿ ಮಾಡಿದ್ದಾರೆ.
ಹಿಂದೂಗಳಿಗೆ ಅನ್ಯಾಯ ಮಾಡಿದ ರಾಜ್ಯ ಸರ್ಕಾರಕ್ಕೆ, ಹಿಂದೂಗಳಿಗೆ ಅನ್ಯಾಯ ಮಾಡಿದ ರಾಜ್ಯ ಸರ್ಕಾರ, ಸಂವಿಧಾನವನ್ನು ಪಾಲಿಸದ ಜಿಲ್ಲಾಡಳಿತಕ್ಕೆ, ಸಂವಿಧಾನವನ್ನು ಪಾಲಿಸದ ಜಿಲ್ಲಾಡಳಿತಕ್ಕೆ ಬೇಕು, ಬೇಕೇ ಬೇಕು. ಓಲೈಕೆ.
ಪರ್ಮಿಷನ್ ಹಾಕಿ ಇಂಥ ರೋಡ್ ಕೊಡಲೇಬೇಕು, ನಮಗೆಲ್ಲ ಬಹಳ ಸ್ಟ್ರಿಕ್ಟ್ ಮಾಡ್ತಿದ್ರು, ಆದ್ರೆ ಅವ್ರಿಗೆ ಅದು ಮಾಡಲಿಲ್ಲ. ಈ ಒಂದು ನಾಲ್ಕೈದು ಪಾಯಿಂಟ್ ಮೇಲೆ ನೀವು ನೀವು ಡಿ ಸಿ ಅವರಿಗೆ ಸರಿಯಾದ ರೀತಿಯಲ್ಲಿ ಮ- ಮನವರಿಕೆ ಮಾಡಿಕೊಟ್ಟು, ಮತ್ತೆ ಜಿಲ್ಲಾಧಿ ರಕ್ಷಣಾಧಿಕಾರಿಗಳಿಗೆ, ಯಾಕಂದ್ರೆ ರಕ್ಷಣಾಧಿಕಾರಿಗಳ ಜವಾಬ್ದಾರಿ ಜಾಸ್ತಿ ಇದೆ ಇದರಲ್ಲಿ. ಪರ್ಮಿಷನ್ ಕೊಡೋದು ಜಿಲ್ಲಾಧಿಕಾರಿ, ಆದ್ರೆ ರಕ್ಷಣಾಧಿಕಾರಿ ಅದನ್ನ ಮೇಂಟೈನ್ ಮಾಡೋದು, ಅಲ್ಲಿ ಏನ್ ತಪ್ಪಾಗುತ್ತೋ ಅವಾಗ ನಮ್ಮ ಅವರಿಗೆ ಶಿಕ್ಷೆ ಕೊಡೋದು ಅವ್ರದ್ದು. ಹಾಗಾಗಿ ಅವರನ್ನು ನೀವು ಸಣ್ಣ ಸಮಾಲೋಚನೆ ನಡೆಸಿ ಸರಿಯಾದ ಕ್ರಮ ತಗೋಬೇಕು ಅಂತ ಅವರ ಸ್ಥಿತಿ, ಅವರ ಉಪಸ್ಥಿತಿಯಲ್ಲಿ ಅನುಪಸ್ಥಿತಿ ನಿಮ್ಗೆ ಕೊಡ್ತಾ ಇದ್ವಿ.
ದೊಡ್ಡ ಟ್ರ್ಯಾಕ್ಟರ್ಗಳು ಬರಲಿ, ಯಾವುದೇ ಸಮಸ್ಯೆ ಆದರೂ ಆಮೇಲೆ ಸೈಡಲ್ಲಿ ಇವ್ರು ಏನು ಮಾಡಿದ್ದಾರೆ, ಲೈಟ್ಗಳನ್ನ ಎಂಟು ಅಡಿಗೆ ಹಾಕಿದ್ದಾರೆ.
ಮತ್ತು ಈದ್ ಮಿಲಾದ್ ಮೆರವಣಿಗೆಗೆ ಬಹಳಷ್ಟು ತಾರತಮ್ಯ ಮಾಡಿದೆ. ಎರಡೂ ಮೆರವಣಿಗೆಗಳಲ್ಲಿ ಡಿ ಜೆ ಅನುಮತಿ ಕೊಡಲ್ಲ ಅಂತ ಹೇಳಿ ಸಹ ಈಗ ನಿನ್ನೆ ಈದ್ ನಾವು ನಾವು ಅದರಂಗೆ ನಾವು ಒಪ್ಕೊಂಡಿದ್ವಿ, ಡಿ ಜೆಗಳನ್ನು ಎಲ್ಲೂ ಉಪಯೋಗಿಸಿರ್ಲಿಲ್ಲ. ಆದರೆ ನಿನ್ನೆ ಇಪ್ ಹದಿನೈದನೇ ತಾರೀಕು ಈದ್ ಮಿಲಾದ್ ಮೆರವಣಿಗೆಯಲ್ಲಿ ಸುಮಾರು ಐವತ್ತರಿಂದ ಅರವತ್ತು ಡಿ ಜೆಗಳಿಗೆ ಅನುಮತಿ ಕೊಟ್ಟಿದ್ದಾರೆ ಇಲ್ಲೋ ಗೊತ್ತಿಲ್ಲ, ಆದರೆ ಡಿ ಜೆನ ಉಪಯೋಗಿಸಿ ಪ್ರತಿ ರಸ್ತೆಯಲ್ಲೂ ಸಹ ಮೆರವಣಿಗೆ ಮಾಡಿದ್ದಾರೆ. ಅದರಲ್ಲಿ ಹಿಂದೂ ಹಿಂದೂ ವಿರೋಧಿ ಗೋ ಘೋಷಣೆ ಕೂಗಿದ್ದಾರೆ, ಪಾಕಿಸ್ತಾನ ಪರ ಘೋಷಣೆ ಕೂಗಿದ್ದಾರೆ, ಪ್ಯಾಲೆಸ್ಟೈನ್ ಧ್ವಜ ಉಪಯೋಗಿಸಿದ್ದಾರೆ, ಟರ್ಕಿ ಧ್ವಜ ಉಪಯೋಗಿಸಿದ್ದಾರೆ, ಎಲ್ಲಿ ಬೇಕಂದ್ರೆ ಅಲ್ಲಿಗೆ ರೂಲ್ಸ್ ಬ್ರೇಕ್ ಮಾಡಿದ್ದಾರೆ. ಹಾಗಾದರೆ ಜಿಲ್ಲಾಡಳಿತ ಮತ್ತು ಜಿಲ್ಲಾಧಿಕಾರಿಗಳು ಏನು ಮಾಡ್ತಾ ಇದ್ರು? ಆಗಿಂದಾಗಲೇ ಕ್ರಮ ತಗೋಬೇಕಾಗಿತ್ತು. ಆದರೆ ಮಾರನೇ ದಿನ ತಗೊಳ್ಳೋ ಥರ ವಿಷಯದಲ್ಲಿ ಅವರು ಹಾಗೆ ಮುಂದುವರ್ಸ್ಕೊಂಡು ತ್ರಿವರ್ಣ ಧ್ವಜವನ್ನ ವಿರೂಪಗೊಳಿಸಿರೋದು ನಮ್ಮ ಕಣ್ಣಿಗೆ ಕಂಡಿದೆ.
ತ್ರಿವ ತ್ರಿವರ್ಣ ಧ್ವಜವನ್ನು ವಿರೂಪಗೊಳಿಸಿರೋದು.
ಸಿ ಎಲ್ಲದಕ್ಕೂ ದಾಖಲೆ ಇದೆ. ಪೊಲೀಸ್ ಇಲಾಖೆ ಆಗಲಿ ಆಡಳಿತ ಇಲಾಖೆ ಆದರೂ ಆದರೂ ಸಹ ಅವ್ರು ಯಾವುದೂ ಮೈ ಮೈಮರೆಯೋಂಗಿಲ್ಲ ಅಥವಾ ನಮ್ಮ ಹತ್ರ ಸುಳ್ಳು ಹೇಳೋಂಗಿಲ್ಲ. ಎಲ್ಲದಕ್ಕೂ ದಾಖಲೆ, ವಿಡಿಯೋ ಸಮೇತ, ಫೋಟೋ ಸಮೇತ ನಾವೆಲ್ಲ ಸಂಗ್ರಹ ಮಾಡಿ ಇಟ್ಕೊಂಡಿದ್ದೀವಿ. ಮುಂದೆ ಅವರು ಕ್ರಮ ತಗೊಳ್ಳಿಲ್ಲ ಅಂತ ಹೇಳಿದ್ರೆ ಎಸ್ ಪಿ ಆಫೀಸ್ ಮೇಲೆ ಲಗ್ಗೆ ಇಡ್ತೀವಿ, ಜೊತೆಗೆ ಜಿಲ್ಲಾಡಳಿತ, ಜಿಲ್ಲಾ ರಕ್ಷಣಾ ಜಿಲ್ಲಾಧಿಕಾರಿಗಳ ಕಚೇರಿಗೂ ಸಹ ಲಗ್ಗೆ ಇಡ್ತೀವಿ ಅಂತ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳದಿಂದ ಈ ಮೂಲಕ ತಿಳಿಯಪಡಿಸಲಾಗ್ತಿದೆ. ಇದರ ಜೊತೆಗೆ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಆಗ್ರಹಪೂರ್ವಕವಾಗಿ ವಿನಂತಿ ಅಲ್ಲ, ಆಗ್ರಹನೇ ಪಡಿಸ್ತಾ ಇದ್ದೀವಿ, ಈ ರೀತಿ ಆಟಗಳನ್ನು ಪೂರ್ಣ ರಾಜ್ಯದಲ್ಲಿ ನಿಲ್ಲಿಸಬೇಕು. ನಿಮ್ಮ ದೊಂಬರಾಟಗಳನ್ನು, ನಿಮ್ಮ ಬಯಲಾಟಗಳನ್ನು ಕರ್ನಾಟಕ ರಾಜ್ಯ ಬಹಳ ದಿನ ಸಹಿಸ್ಕೊಳಲ್ಲ. ಇದಕ್ಕೆ ಒಂದು ಅಂತ್ಯ ಕಂಡೇ ಕಾಣ್ತೀರಾ ನೀವು ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಶಿವಮೊಗ್ಗ ನಗರದಲ್ಲಿ ನಿನ್ನೆ ದಿನ ಹದಿನೈದನೇ ತಾರೀಕು ಏನು ಮೆರವಣಿಗೆ ಅಂತೇಳಿ ಅಂತ ಮಾಡಿದ್ದಾರೆ. ಯಾವ ಇಲ್ಲ, ಏನಂತಂದರೆ ಜಿಲ್ಲಾ ರಕ್ಷಣಾಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಎಲ್ಲ ಇಡೀ ಸಮಾಜಕ್ಕೆ ತಿಳಿಸಿದ್ದು ಡಿ ಜೆಗೆ ಇಲ್ಲಿ ಯಾರಿಗೂ ಪರ್ಮಿಷನ್ ಇಲ್ಲ ಅಂತ. ಆದರೆ ಎಸ್ ಪಿ ಅವರು ಏನು ಹೇಳಿದ್ದಾರೆ, ಬೆಳಗ್ಗೆ ನಾವು ಕೇಳಿದಾಗ ಇಲ್ಲ ಕೇಸ್ ಮಾಡ್ತೀವಿ ಅಂತೇಳಿ ಅಂತ. ಆದರೆ ನಿನ್ನೆ ದಿನ ಮೆರವಣಿಗೆ ಹೋಗ್ಬೇಕಾದ್ರೆ ಇದೇ ಪೊಲೀಸ್ ಇಲಾಖೆ ಏನು ಮಾಡ್ತಾ ಇತ್ತು ಅನ್ನೋದು ಪ್ರಶ್ನೆ. ಯಾಕೆಂದರೆ ಅವ್ರ ಕಣ್ಮುಂದೆನೆ ಐದು ಸಾವಿರ ಪೊಲೀಸ್ ಹಾಕಿದೀವಪ್ಪ ರಾಜೇಶ್ ಅಂತೇಳಿ ಅಂತ ಎಸ್ ಪಿ ಅವರು ಹೇಳಿದ್ದಾರೆ. ಐದು ಸಾವಿರ ಪೊಲೀಸ್ ಇಟ್ಕೊಂಡು ನೂರು ಡಿ ಜೆಗಳನ್ನು ತಡೆಯುವಂತಹ ಆಗ್ಲಿಲ್ಲ ಅನ್ನೋದೇ ವಿಪರ್ಯಾಸ. ಆದರೆ ಅವ್ರಿಗೆ ಯಾರಿಗೂ ಡಿ ಜೆಗೆ ಪರ್ಮಿಷನ್ ಇಲ್ಲ, ಆದರೆ ಕೇಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆದರೆ ಕೇಸ್ ಮಾಡಿ ಅದನ್ನು ಸುಮೋಟ ಸುಮೋಟ ಕೇಸ್ ಮಾಡ್ಕೊಂಡು ಅದನ್ನು ನಾಳೆ ಬಿ ರಿಪೋರ್ಟ್ ಹಾಕಿ ಕ್ಲೋಸ್ ಮಾಡೋ ವ್ಯವಸ್ಥೆ ಅಂತ ಏನಾದರೂ ಆದರೆ ಯಾವುದೇ ಕಾರಣಕ್ಕೂ ಎಸ್ ಪಿ ಎಸ್ ಪಿ ಕಚೇರಿ ಮುಂದೆ ಧರಣಿ ಕೂರ್ತೀವಿ. ಆಮೇಲೆ ತಕ್ಷಣ ಈಗ ಯಾವ್ದ್ಯಾವ್ದು ಡಿ ಜೆ ಬಾಕ್ಸ್ಗಳಿದ್ವು ಎಫ್ ಐ ಆರ್ ಆಗಿ ತಕ್ಷಣ ನೂರಕ್ಕೂ ಹೆಚ್ಚು ಡಿ ಜೆ ಬಾಕ್ಸ್ಗಳಿದ್ವು, ಆ ಎಲ್ಲ ವೆಹಿಕಲ್ಲು ಮತ್ತು ಡಿ ಜೆ ಬಾಕ್ಸ್ಗಳನ್ನು ಪೊಲೀಸ್ ಇಲಾಖೆ ಸೀಸ್ ಮಾಡಬೇಕು. ಸೀಸ್ ಮಾಡಿ ಅದನ್ನು ಸಾರ್ವಜನಿಕವಾಗಿ ಬಹಿರಂಗಗೊಳಿಸ್ಬೇಕು. ಎಸ್ ಪಿ ಅವರು ಪ್ರೆಸ್ ಮೀಟ್ ಮಾಡಿ ಇದನ್ನು ಹೇಳ್ಬೇಕು. ಹೇಳಿಲ್ಲ ಅಂತ ಅಂದರೆ ನಿಜವಾಗ್ಲೂ ಅವರ ಎಸ್ ಪಿ ಕಚೇರಿ ಮುಂದೆ ಧರಣಿ ಕೂಡೋದಂತೂ ಶತಸಿದ್ಧ ಬಜರಂಗ ದಳದಿಂದ. ಇದನ್ನು ಎಚ್ಚರಿಕೆ ಕೊಡ್ತಾ ಇದ್ದೀವಿ.